ಸ್ನೇಹಿತರೆ, ಕನ್ನಡ ಫಿಲಮ್ ಚೇಂಬರಿಂದ ಮಾತುಕತೆ ನಡೀತಾ ಇದೆ. ಕಮಲ್ ಹಾಸನ್ ಅವರು ಕೋರ್ಟಲ್ಲಿ ಕೇಸ್ ಹಾಕಿದ್ರಿಂದ ಇವತ್ತು ಕೋರ್ಟಲ್ಲಿ ಕೂಡ ಅವ್ರಿಗೆ ಛೀಮಾರಿ ಹಾಕಿದೆ. ಹಾಗೂ ನೀವು ಯಾಕೆ ಕ್ಷಮಾಪಣೆ ಕೇಳಬಾರ್ದು ಅನ್ನೋದು ಒಂದು ರೀತಿಯಲ್ಲೂ ಕೇಳಿದ್ದಾರೆ. ಹಾಗೂ ಈ ಒಂದು ವಿಷಯ ಬಂದ್ಬಿಟ್ಟು ಮುಂದೂಡಲಾಗಿದೆ ಅಂತ ಹೇಳಿ ಹತ್ತನೇ ತಾರೀಕು ಇದಾಗಿದೆ. ಅಂದರೆ ಅರ್ಥ ಏನು, ಪಿಕ್ಚರ್ ರಿಲೀಸ್ ಆಗಲ್ಲ ಅಂತೇಳಿ. ಇದು ಬಂದ್ಬಿಟ್ಟು ನಮ್ಮ ಕನ್ನಡಿಗರಿಗೆ ಸಿಕ್ಕಂಥ ಜಯ. ಇದುವರೆಗೂ ಹೋರಾಟ ಮಾಡಿದಂಥ ಹಾಗೂ ನಮ್ಮ ಶಿವಣ್ಣ ಅವ್ರದ್ದು ಏನು ತಪ್ಪಿಲ್ಲ ಅಂತಲೂ ಇದ್ರ ಮುಖಾಂತರ ಗೊತ್ತಾಗುತ್ತೆ. ಹಾಗೂ ಚೇಂಬರಲ್ಲಿ ಏನಾಯಿತು ಅಂದರೆ, ಅವರು ಕೋರ್ಟಲ್ಲಿ ಏನೋ ಸಂಧಾನ ಮಾಡ್ತೀನಿ, ಕೆ ಎಫ್ ಸಿಗೆ ಬಂದೆ ಅಂತ ಹೇಳಿದಾರಂತೆ. ನೀವು ಕ್ಷಮಾಪಣೆ ಕೇಳೋವರೆಗೂ ನಾನು ಮಾಡಲ್ಲ ಅಂತ ಹೇಳಿ ಶ್ರೀನಿವಾಸ್ ಅವರು ಹೇಳ್ತಾ ಇದ್ರು. ಹಾಗೂ ಕೋರ್ಟಲ್ಲಿರೋ ಕಾರಣ ನಾವೇನು ಮಾತಾಡೋದಕ್ಕಾಗಲ್ಲ ಅಂತಲೂ ಹೇಳಿದ್ರು. ಇನ್ನು ಫಿಲಿಮ್ ರಿಲೀಸ್ ಬಗ್ಗೆ ನಮ್ಮ ಕೋರ್ಟಲ್ಲಿರೋದ್ರಿಂದ ಅದು ಕೋರ್ಟ್ ಮುಖಾಂತರ ಇತ್ಯರ್ಥ ಆಗಲಿ ಅಂತಲೂ ಅಂದರು. ಹಾಗೂ ನಮ್ಮ ಮೀಡಿಯಾದವರಾಗಲಿ, ಕನ್ನಡ ಸಂಘಟನೆಗಳಾಗಲಿ ಎಲ್ಲರೂ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಅವ್ರಿಗೆ ಸಿಕ್ಕಂಥ ಜಯ. ಕ- ಕಮಲ್ ಹಾಸನ್ ಅವರು ಯಾಕೆ ಸಾರಿ ಕೇಳಬಾರ್ದು? ಸಾರಿ ಕೇಳೋದ್ರಿಂದ ನೀವು ದೊಡ್ಡವರೇ ಆಗ್ತೀರ ಹೊರತು ಚಿಕ್ಕವರಾಗಲ್ಲ. ನೀವೇ ಹೇಳಿದ್ರಲ್ಲ, ನಂದೇನೋ ತಪ್ಪಿದ್ರೆ ಸಾರಿ ಕೇಳ್ತೀನಿ ಅಂತ. ಕೇಳ್ಬಿಡಿ, ಯಾತಕ್ಕೆ ಲೇಟ್ ಮಾಡ್ತಾ ಇದ್ದೀರಾ? ಹಾಂ, ಈಗ ಆಲ್ರೆಡಿ ನಿಮ್ಮ ಅಭಿಮಾನಿಗಳಿಗೂ ಹಾಗೂ ಆ, ನಮ್ಮ ಶಿವಣ್ಣಗೋಸ್ಕರ ನೀವು ಮ- ನೀವು ನೀವು ಮಾಡಿರೋಂಥ ಕೆಲಸಕ್ಕೆ, ಶಿವಣ್ಣಂಗಾಗಿರೋ ಇದಕ್ಕೋಸ್ಕರ ಅದು ನೀವು ಸಾರಿ ಕೇಳಲೇಬೇಕು. ಅಲ್ಲಿವರೆಗೂ ನಾವು ಬಿಡಲ್ಲ. ಜೈ ಕರ್ನಾಟಕ, ಜೈ ಭಾರತಾಂಬೆ. ನಂಗೆ ಗೊತ್ತಿತ್ತು ಕೋರ್ಟಿಂದ ಹಾಗೂ ಕೆ ಎಫ್ ಸಿಯಿಂದ ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ. ಜೈ ಕರ್ನಾಟಕ.